ದೇವೇಗೌಡರ ಜೊತೆ ಇದ್ದವನು ನಾನು. ಅವರು ಯಾವ ಒಕ್ಕಲಿಗ ಲೀಡರನ್ನು ಕೂಡ ಬೆಳೆಸಲ್ಲ. ಬುದ್ಧಿವಂತರಿರ್ತಾರೆ, ರಾಜಕೀಯವಾಗಿ ಪ್ರಬುದ್ಧರಿರ್ತಾರೆ, ಅವ್ರನ್ನ ಯಾರನ್ನು ಬೆಳೆಸಿಲ್ಲ. Chandregowda, Byregowda, Y K Ramaiah, B L Shankar, G Vijaya, Nagegowda, Bachegowda, Varadegowda, ಯಾರನ್ನು ಬೆಳೆಸಿದಾರ್ರಿ? ಪುಟ್ಟಣ್ಣ, ಚಲುವರಾಯ ಸ್ವಾಮಿ, ಬಾಲಕೃಷ್ಣ, ಬಾಲಕೃಷ್ಣ ಯಾರನ್ನು ಬೆಳೆಸಿದ್ದಾರೆ ಹೇಳಿ ನೋಡೋಣ. ಶಿವರಾಮೇಗೌಡ, ಯಾರನ್ನಾದ್ರೂ ಒಬ್ಬ ಯಾರನ್ನಾದ್ರೂ ಒಬ್ಬ ಬೇರೆಯವ್ರನ್ನ ಬಿಟ್ಬಿಡಿ, ಈಗ ನನ್ನ ವಿರೋಧ ಮಾಡೋದು ಬಿಟ್ಬಿಡಿ, ನಾನು ಹಿಂದುಳಿದ ಜಾತಿಗೆ ಸೇರಿದವನು ಅಂತೇಳಿ ವಿರೋಧ ಮಾಡ್ತಾರೆ, ಮಾಡ್ಕೊಳ್ಳಿ, ನಂದೇನು ತಕರಾರಿಲ್ಲ. ಒಕ್ಕಲಿಗರನ್ನ ವಿರೋಧ ಮಾಡುತ್ತಿದ್ದೀರಲ್ಲ mister Deve Gowda. Chandrashekhar K R Pete, ಯಾರನ್ನಾರು ಒಕ್ಕಲಿಗರನ್ನ ಬಚ್ಚೇಗೌಡನ ವಿರೋಧ, ಬಚ್ಚೇಗೌಡ ಏನಪ್ಪಾ ನಿನಗೆ ಗೊತ್ತಾ? ಆ? ಯಾವ ಒಕ್ಕಲಿಗರನ್ನ ಮಾಡಿದ್ದೀರಿ ಅಂತ ಹೇಳಿ ನೋಡೋಣ. ಯಾರು ಒಕ್ಕಲಿಗರು ಬುದ್ಧಿವಂತರಾಗಿದ್ದಾರೆ, ಅವ್ರು ಹೇಳ್ದಂತೆ ನಡ್ಕೊಳ್ಳಿಲ್ಲ, ಅವ್ರ ಮಾತನ್ನ ಕೇಳಲಿಲ್ಲ ಅಂತಂದ್ರೆ ಅವ್ರನ್ನ ಮುಗಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈಗ ನಾನು ಹೇಳಿದೆ ಆ ಜಿ ಟಿ ದೇವೇಗೌಡನಿಗೆ ಬಿಟ್ಬಿಡಪ್ಪ ಪಕ್ಷನ ಅಂತ ಹೇಳಿದೆ. ಈಗ ಅವನು ಶುರು ಮಾಡ್ಕೊಂಡಿದ್ದಾರೆ, ಅವನು ಮುಗಿಸೋಕೆ ಶುರು ಮಾಡ್ಕೊಂಡಿದ್ದಾರೆ. ಜಿ ಟಿ ದೇವೇಗೌಡನಿಗೆ ಶುರು ಮಾಡ್ಕೊಂಡ್ಬಿಟ್ಟಿದ್ದಾರೆ. ನೀವು ಹೇಳಿ, ಚನ್ನಪಟ್ಟಣದ ಜನತೆ ರಾಜಕೀಯವಾಗಿ ಪ್ರಬುದ್ಧರು, ಹೇಳ್ಬೇಕು ನೀವು ಯಾವ ಒಕ್ಕಲಿಗರನ್ನು ಅವರು ಬೆಳೆಸಿದ್ದಾರೆ. ಬಿ ಎಲ್ ಶಂಕರು ಮನೆ ಮಗ ಅಂತಿದ್ರು, ಬಿ ಎಲ್ ಶಂಕರ್ ಬೆಳೆಸಿದ್ರ? ಜಿ ವಿಜಯ ಬಂಟ ಅವನ್ ಬೆಳೆಸಿದ್ರ? ಯಾವನ್ ಬೆಳೆಸಿದ್ರು? ಮತ್ತೆ ಪಾಪ ಈ ಯೋಗೇಶ್ವರ್ ಬೆಳೆಸ್ತಾರ? ಡಿ ಕೆ ಶಿವಕುಮಾರ್, ಸುರೇಶ, ದಯಮಾಡಿ ನಿಮ್ಮಲ್ಲಿ ಕೈ ಜೋಡಿಸಿ ಬೆಳಿ ಬೆಳೆಸ್ತೀರಿ. ಈ ಜಾತಿ ವ್ಯಾಮೋಹವನ್ನು ಬಿಟ್ಬಿಡಿ. ನಿಮ್ಗೇನೆ ಒಕ್ಕಲಿಗರಿಗೇನೆ ಅನ್ಯಾಯ ಮಾಡೋದು ಅವರು ದೇವೇಗೌಡರು. ದ್ವೇಷದ ರಾಜಕಾರಣ ಮಾಡೋದ್ರಲ್ಲಿ, ಇನ್ನೊಬ್ಬರನ್ನ ಮುಗಿಸದ ರಾಜಕಾರಣ ಮಾಡೋದ್ರಲ್ಲಿ ದೇವೇಗೌಡರು ನಂಬರ್ ಒನ್, ದೇವೇಗೌಡರು ನಂಬರ್ ಒನ್. ಏನ್ ಮಾಡಿದ್ದಾರೆ?